ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ಒಂದು ಸ್ಪೆಷಲ್ ಇಡ್ಲಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಸ್ಪಾಟ್ ಇಡ್ಲಿ. ಇದು ಹೈದರಾಬಾದಿ ಸ್ಟ್ರೀಟ್ ಫುಡ್. ಇಡ್ಲಿನ ಸ್ಟೀಮ್ ಮಾಡಬೇಕು ಅಂತ ಇಲ್ಲ, ಸ್ಪಾಟಲ್ಲೇ ಫ್ರೈ ಮಾಡಿ ರೆಡಿ ಮಾಡುವಂಥದ್ದು. ತುಂಬಾ ಸ್ಪೈಸಿಯಾಗಿ ಡಿಫ್ರೆಂಟಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇಡ್ಲಿ ಚಟ್ನಿ ತಿನ್ನೋದಕ್ಕೆ ಬೋರು ಅಂತಾದರೆ ಇದು ಈ ಥರ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮೊದಲಿಗೆ ಒಂದು ಚಟ್ನಿ ಪುಡಿ ರೆಡಿ ಮಾಡ್ಕೊಳ್ಳೋಣ. ಪೋಡಿ ಪೌಡರ್ ಅಂತ ಕೂಡ ಹೇಳ್ತಾರೆ ಇದಕ್ಕೆ. ಈ ಬಟ್ಲಿನಲ್ಲಿ ಒಂದು ಬಟ್ಲಷ್ಟು ಕಡಲೆಬೇಳೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿದ್ರೆ ಚ ಇದು ತುಂಬ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಒಂದು ಮೂರು ಸ್ಪೂ ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಪೋಡಿ ಇಡ್ಲಿಗೆ ಮಾಡ್ತಾರಲ್ಲ ಆ ಥರ ಪೌಡರ್ ಇದು. ಕಡಲೆಬೇಳೆ ಒಂದು ಫಿಫ್ಟಿ ಪರ್ಸೆಂಟಷ್ಟು ಫ್ರೈ ಆದಮೇಲೆ ಉದ್ದಿನಬೇಳೆ ಹಾಕಬೇಕು. ನಾವು ಯಾವ ಬಟ್ಲಲ್ಲಿ ಕಡಲೆಬೇಳೆ ಹಾಕಿದ್ವೋ ಅದರಲ್ಲಿ ಅರ್ಧದಷ್ಟು ಉದ್ದಿನಬೇಳೆ. ಉದ್ದಿನಬೇಳೆ ಬೇಗ ಬೇಗ ಫ್ರೈ ಆಗಿಬಿಡುತ್ತೆ, ಕಡಲೆಬೇಳೆ ಟೈಮ್ ತೊಗೊಳುತ್ತೆ ಫ್ರೈ ಆಗೋದಕ್ಕೆ. ಹಂಗಾಗಿ ಅರ್ಧದಷ್ಟು ಫ್ರೈ ಆದಮೇಲೆ ಕಡಲೆಬೇಳೆ ಉದ್ದಿನಬೇಳೆನ ಸೇರಿಸ್ಬೇಕು. ಈಗ ಉದ್ದಿನಬೇಳೆ ಹಾಕಿದ ಕ್ವಾಂಟಿಟಿನಲ್ಲೇ ಎಳ್ಳು, ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಕಪ್ಪು ಎಳ್ಳು ಕೂಡ ಹಾಕ್ಕೊಳ್ಬೋದು, ನಿಮ್ಮ ನಿಮ್ಮ ಚಾಯ್ಸು, ಯಾವುದಾದ್ರೂ ಪರವಾಗಿಲ್ಲ. ಕಪ್ಪು ಎಳ್ಳು ಹಾಕಿದ್ರೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ, ಮಿನಿಮಮ್ ಖಾರ ಇರುತ್ತೆ, ಖಾರ ತುಂಬ ಜಾಸ್ತಿ ಬರೋಲ್ಲ. ಈ ಸ್ಟೇಜಲ್ಲಿ ಫ್ಲೇಮ್ ತುಂಬ ಕಡಿಮೆ ಆಗಿ ಇಟ್ಕೊಳ್ಬೇಕು. ಇವೆಲ್ಲ ಆಗ್ತಾ ಇದೆಯಲ್ಲ, ಸೀದೋಗ್ಬಿಡುತ್ತೆ ಫ್ಲೇಮ್ ಜಾಸ್ತಿ ಇದ್ದರೆ. ಸ್ವಲ್ಪ ಹುಣಸೆಹಣ್ಣು, ಹುಣಸೆಹಣ್ಣು ಹಾಕದೆ ಕೂಡ ಮಾಡ್ಬೋದು, ಬಟ್ ಹಾಕಿದ್ರೆ ಅದೊಂದು ರುಚಿನೇ ಬೇರೆ. ಕರಿಬೇವಿನ ಸೊಪ್ಪು, ಇದನ್ನು ನಾನು ಮೊದಲೇ ಸ್ವಲ್ಪ ಹುರಿದಿಟ್ಕೊಂಡ್ಬಿಟ್ಟಿದ್ದೆ. ಇದೆಲ್ಲ ಹುರಿದಿದ್ದಾಯಿತು. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಹುರಿದಿರೋವಂಥ ಸಾಮಗ್ರಿಗಳನ್ನೆಲ್ಲ ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಪೌಡ್ರು ಮಾಡ್ಕೊಳ್ಳೋದಕ್ಕೆ. ಈಗ ಇದರಲ್ಲಿ ಸ್ವಲ್ಪ ಬೆಲ್ಲ ಸೇರಿಸ್ತೀನಿ, ಹಿಂಗು ಸ್ವಲ್ಪ. ನಾವು ಆ್ಯಕ್ಚುಲಿ ಬೆಳ್ಳುಳ್ಳಿ ಹಾಕ್ತೀವಿ. ಬೆಳ್ಳುಳ್ಳಿ ಇದು ಒರಿಜಿನಲ್ ಫುಡ್, ಅಯ್ಯಂಗಾರ್ಸ್ ಫುಡ್ ಆದ್ದರಿಂದ ಬೆಳ್ಳುಳ್ಳಿ ಹಾಕಲ್ಲ, ಅವರು ಹಿಂಗೆ ಹಾಕ್ತಾರೆ. ಬೆಳ್ಳುಳ್ಳಿ ಇಷ್ಟ ಆಗುತ್ತೆ ಅನ್ನೋರು ಬೆಳ್ಳುಳ್ಳಿನ ಕೂಡ ಹಾಕ್ಕೊಳ್ಬೋದು. ಉಪ್ಪು. ಈಗ ನುಣ್ಣಗೆ ಗ್ರೈಂಡ್ ಮಾಡೋಣ. ನುಣ್ಣಗಾಗಲ್ಲ ಇದು, ಸ್ವಲ್ಪ ತರಿ ತರಿಯಾಗಿ ಆಗುತ್ತೆ.
ನೋಡಿ, ಪೌಡರು ರೆಡಿ ಆಯಿತು. ಇದು ತುಂಬ ನುಣ್ಣಗಿರಲ್ಲ, ಇಷ್ಟು ತರಿ ತರಿಯಾಗಿ ಇರುತ್ತೆ. ಒಂದು ಸಣ್ಣ ರವೆ, ಚಿರೋಟಿ ರವೆ ಅಷ್ಟು ಕನ್ಸಿಸ್ಟೆನ್ಸಿನಲ್ಲಿ ಆಗುತ್ತೆ. ಈಗ ಒಂದು ಕಡಾಯಿ ಇಟ್ಟಿದ್ದೀನಿ, ದೋಸೆ ಹೆಂಚು ಮೇಲೆ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಒಂದು ನಾಲ್ಕೈದು ಸ್ಪೂನಷ್ಟು ಎಣ್ಣೆ ತವಾ ಮೇಲೆ ಹಾಕ್ಕೋಬೇಕು ಇದನ್ನು. ಈ ಇಡ್ಲಿನ ನಾನು ಹೇಳ್ದಂಗೆ ಹಬೆಯಲ್ಲಿ ಬೇಯಿಸೋದು ಅದೆಲ್ಲ ಏನಿಲ್ಲ, ಹೀಗೆ ಫ್ರೈ ಮಾಡೋದು. ಸಾಸಿವೆ ಹಾಕ್ತಾಯಿದ್ದೀನಿ. ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಶುಂಠಿ ಸ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಹಚ್ಚಿಟ್ಕೊಳ್ಬೇಕು. ಮತ್ತು ಹಸಿಮೆಣಸಿನ್ಕಾಯಿ ಒಂದು ಮೂರು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಈಗ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕಿದ್ದೀನಿ. ಒಂದು ಸಲಕ್ಕೆ ನಾಲ್ಕು ನಾಲ್ಕು ಸ್ಪಾಟ್ ಇಡ್ಲಿನ ರೆಡಿ ಮಾಡ್ಕೊಳ್ಬೋದು. ಆ ನಾಲ್ಕು ಸ್ಪಾಟ್ ಇಡ್ಲಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ, ಇದು ಎಲ್ಲ ಇಂಗ್ರೀಡಿಯೆಂಟ್ಸ್ನು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಬೇಕು. ಮತ್ತು ಇನ್ನೂ ನಾಲ್ಕು ಮಾಡಬೇಕಂದ್ರೆ ಇನ್ನೊಂದು ಸಲ ಇದೇ ರೀತಿ ಒಗ್ಗರಣೆ ರೆಡಿ ಮಾಡ್ಕೊಳ್ಬೇಕು. ಇದು ತವಾ ಮೇಲೆ ಒಗ್ಗರಣೆ ಹಾಕೋದ್ರಿಂದ ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಮಾಡಬೇಕಾಗುತ್ತೆ. ಸ್ಪಿಲ್ ಆಗುತ್ತೆ ಆ ಕಡೆ ಈ ಕಡೆ ಅನ್ನೋ ಟೆನ್ಷನ್ ಇರುತ್ತೆ. ಬಾಣಲಿ ಆದರೆ ಆ ಪ್ರಾಬ್ಲಮ್ ಇರಲ್ಲ. ಈಗ ಟೊಮ್ಯಾಟೊ, ಇಲ್ಲಿ ಟೊಮ್ಯಾಟೊ ಆಗಲಿ ಈರುಳ್ಳಿ ಆಗಲಿ ತುಂಬ ಬೇಯಿಸಲೂಬಾರ್ದು. ಎರಡು ಟೊಮ್ಯಾಟೊ ಹಾಕಿದ್ದೀನಿ ನಾನಿಲ್ಲಿ. ಇದು ಹೈದರಾಬಾದಿ ಸ್ಟ್ರೀಟ್ ಫುಡ್ ಸ್ಪೆಷಲ್. ಇದು ಯಾವಾಗಲೂ ರೆಗ್ಯುಲರ್ ಸಪ್ಪೆ ಇಡ್ಲಿ ಚಟ್ನಿ ಬೋರು ಅಂತ ಅಂದಾಗ ಇದನ್ನು ಮಾಡ್ಕೊಳ್ಬೋದು. ಆಮೇಲೆ ಇಡ್ಲಿ ಹಿಟ್ಟು ನೆಕ್ಸ್ಟ್ ಡೇಗೆ ಉಳಿದಿದ್ದಾಗ ಅದರಲ್ಲಿ ಕೂಡ ಇದನ್ನು ಮಾಡ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಸ್ಪೈಸಿಯಾಗಿ ಅಟ್ರ್ಯಾಕ್ಟಿವ್ ಆಗಿರೋವಂಥ ಈ ಸ್ಪಾಟ್ ಇಡ್ಲಿ. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಈಗಲೇ ಹಾಕ್ಬೋದು, ಯಾಕೆಂದರೆ ಟೊಮೆಟೊ ಈರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೆ ಉಪ್ಪು ಹಾಕೋದ್ರಿಂದ. ಹಾಗಾಗಿ ಉಪ್ಪು ಆಮೇಲೆ ಹಾಕ್ಬೇಕಂತ ಏನಿಲ್ಲ. ಒಂಚೂರು ಅಚ್ಚಖಾರದ ಪುಡಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿರುತ್ತೆ, ಮತ್ತು ಚಟ್ನಿ ಪುಡಿನಲ್ಲೂ ಖಾರ ಇರುತ್ತೆ, ಅದರಿಂದ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಕಾಶ್ಮೀರಿ Red Chilli ಆದರೆ ಇನ್ನೂ ಚೆನ್ನಾಗಿರುತ್ತೆ, ಅಟ್ರ್ಯಾಕ್ಟಿವ್ ಆಗಿರುತ್ತೆ ಕಲರೆಲ್ಲ. ಇದು ನೋಡಿ, ಆಲ್ಮೋಸ್ಟ್ ಇದು ಫ್ರೈ ಆಯಿತು. ಈಗ ನಾವಿಲ್ಲಿ ಮಾಡ್ಕೊಂಡಿರೋ ಒಗ್ಗರಣೆ ಜಾಸ್ತಿ ಆಯಿತು ನಾಲ್ಕು ಸ್ಪಾಟ್ ಇಡ್ಲಿಗೆ ಅಂದರೆ ಬೇಕಾದರೆ ಒಂದು ಬಟ್ಲಲ್ಲಿ ತೆಗೆದಿಟ್ಕೊಂಡು ಇನ್ನೊಂದು ಸಲಕ್ಕೆ ಮಾಡ್ಕೊಳ್ಬೋದು. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಾನಿಲ್ಲಿ ಸಿಮ್ಮಲ್ಲಿ ಇಟ್ಕೊಂಡೆ. ಈಗ ಇದನ್ನು ನಾಲ್ಕು ಭಾಗ ಮಾಡ್ಕೊಳ್ಳೋಣ. ಈಗ ನಾಲ್ಕು ಪಾಲು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತಿನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು ಇದನ್ನು. ಈಗ ಇಡ್ಲಿ ಹಿಟ್ಟನ್ನು ಇದ್ರ ಮೇಲೆ ಸ್ಪ್ರೆಡ್ ಮಾಡೋಣ. ಇದು ಇನ್ಸ್ಟೆಂಟಾಗಿ ಮಾಡ್ಕೊಂಡು ಮಾಡ್ಕೊಳ್ಳೋ ಅಂಥ ಇಡ್ಲಿ ಹಿಟ್ಟು ಆಗ್ಬೋದು, ಇಲ್ಲ ರೆಗ್ಯುಲರ್ ಇಡ್ಲಿ ಹಿಟ್ಟು ಮನೆಯಲ್ಲಿ ಮಾಡೋ ಇಡ್ಲಿ ಹಿಟ್ಟಾಗಿರ್ಬೋದು, ಯಾವುದಾದ್ರೂ ಪರವಾಗಿಲ್ಲ. ಈ ಪೋರ್ಷನಲ್ಲೂ ಸ್ವಲ್ಪ ಈ ಪುಡಿನ ಉದುರಿಸ್ಬೇಕು. ಜಾಸ್ತಿ ಫ್ಲೇಮ್ ಇಟ್ಕೊಳ್ಬಾರ್ದು, ಸಿಮ್ಮಲ್ಲೇ ಮಾಡಬೇಕಾಗತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಬೆಂದಿದೆ ನೋಡೋಣ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ತುಪ್ಪ ಅಥವಾ ಬೆಣ್ಣೆ ಯಾವುದು ಬೇಕಾದರೂ ಹಾಕ್ಕೊಳ್ಬೋದು. ಬೆಣ್ಣೆ ತುಪ್ಪ ಹಾಕಿದ್ರೆ ಇನ್ನೂ ರುಚಿ. ಎಣ್ಣೆ ಯಾವುದು ಅನುಕೂಲ ಇರುತ್ತೋ ಅದನ್ನು ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್, ನೀವು ಟ್ರೈ ಮಾಡಿಬಿಟ್ಟು. ಹಾಗೆಯೇ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಈ ರೆಸಿಪಿಗೆ. ಇದು ಒಂದಕ್ಕೊಂದು ಸ್ವಲ್ಪ ಅಂಟ್ಕೊಂಡಾಗ ನೋಡ್ಕೊಂಡು ತೆಗಿಬೇಕಾಗತ್ತೆ. ಈಗ ಸ್ವಲ್ಪ ನಾಜೂಕಾಗಿ ಇದನ್ನು ತಿರುವಾಕ್ತೀನಿ. ಸ್ವಲ್ಪ ನಾಜೂಕಾಗೆ ತಿರುವಾಕ್ಬೇಕು, ಯಾಕೆಂದರೆ ಒಗ್ಗರಣೆ ಎಲ್ಲ ಮಾಡಿಕೊಂಡು ಅದೆಲ್ಲ ಬ್ರಿಟಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಿ, ಇದೊಂಚೂರು ಪೀಸ್ ಬಂದೇ ಬಿಡ್ತು. ಈ ಥರ ಆಗುತ್ತೆ. ಇದು ಸ್ಟ್ರೀಟ್ ಫುಡ್ ಅದರಿಂದ ಅವರೆಲ್ಲ ಕರೆಕ್ಟಾಗಿ ವೆಲ್ ಎಕ್ವಿಪ್ಡಾಗಿ ಇದನ್ನೆಲ್ಲ ರೆಡಿ ಮಾಡ್ತಾರೆ. ನಾವು ಮನೆಗಳಲ್ಲಿ ಇರೋ ಲಿಮಿಟೇಷನಲ್ಲಿ ಇದನ್ನು ಮಾಡೋದು. ಬಟ್ ಟೇಸ್ಟಲ್ಲೇನು ವ್ಯತ್ಯಾಸ ಆಗಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಮೆಥಡೆಲ್ಲ ಸೇಮ್ ಇರುತ್ತೆ. ಎರಡು ಸೈಡು ಬೈ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ.